ಕುರಿಗಳು ಸಾರ್ ಕುರಿಗಳು, ಕುರಿಗಳು ಸಾರ್ ಕುರಿಗಳು, ಸಾಗಿದ್ದೇ ಗುರಿಗಳು. ಮಂದೆಯಲಿ ಒಂದಾಗಿ ಸ್ವಂತತೆಯ ಬಂದಾಗಿ, ಮಂದೆಯಲಿ ಒಂದಾಗಿ ಸ್ವಂತತೆಯ ಬಂದಾಗಿ, ಇದರ ಬಾಲ ಅದು ಮತ್ತೆ ಅದರ ಬಾಲ ಇದು, ಇದರ ಬಾಲ ಅದು ಮತ್ತೆ ಅದರ ಬಾಲ ಇದು, ಮೂಸಿ ದನಿ ಕುಗ್ಗಿಸಿ ತಲೆ ತಗ್ಗಿಸಿ ಹುಡುಕಿ ಹುಲ್ಲು ಕಡ್ಡಿ ಮೇವು ಅಂಡೆಲೆಯುವ ನಾವು ನೀವು ಕುರಿಗಳು ಸಾರ್ ಕುರಿಗಳು, ನಮಗೋ ನೂರು ಕುರಿಗಳು. ಎಡದಿಕ್ಕಿಗೆ ಬಲದಿಕ್ಕಿಗೆ ಒಮ್ಮೆ ದಿಕ್ಕು ಪಾಲಾಗಿ, ಒಮ್ಮೆ ಅದೂ ಕಳೆದುಕೊಂಡು ತಾಟಸ್ಥ್ಯದಿ ದಿಕ್ಕೆಟ್ಟು ಹೇಗೆ ಹೇಗೋ ಏಗುತ್ತಿರುವ, ಬರೀ ಕಿರುಚಿ ರೇಗುತ್ತಿರುವ, ಹೇಗೆ ಹೇಗೋ ಏಗುತ್ತಿರುವ, ಬರೀ ಕಿರುಚಿ ರೇಗುತ್ತಿರುವ, ನೊಣ ಕೂತರೆ ಬಾಗುತ್ತಿರುವ, ತಿನ್ನದಿದ್ದರೂ ತೇಗುತ್ತಿರುವ, ಹಿಂದೆ ಬಂದರೊದೆಯದ ಮುಂದೆ ಬಂದರೆ ಹಾಯದ, ಅವರು ಇವರು ನಾವುಗಳು ಕುರಿಗಳು ಸಾರ್ ಕುರಿಗಳು, ಕುರಿಗಳು ಸಾರ್ ಕುರಿಗಳು. ಮಂದೆಯಲ್ಲಿ ಎಲ್ಲ ಒಂದೇ ಅಂದ ಅದಾಗಲೇ ಸ್ವರ್ಗ ಮುಂದೆ, ಮಂದೆಯಲ್ಲಿ ಎಲ್ಲ ಒಂದೇ ಅದಾಗಲೇ ಸ್ವರ್ಗ ಮುಂದೆ, ಅದಕ್ಕಿಲ್ಲವೇ ನಾವುತ್ತರ, ಮೆದುಳಿನಲ್ಲಿ ತಗ್ಗೆತ್ತರ, ಹಿರಿದು ಕಿರಿದು ಮಾಯಿಸಿ, ಒಬ್ಬೊಬ್ಬರಿಗಿರುವ ಮೆದುಳ ಸ್ವಾರ್ಥದ ಉಪಯೋಗದಿಂದ ಇಡೀ ಮಂದೆಗೆ ಹಾಯಿಸಿ, ಹಿರಿದು ಕಿರಿದು ಮಾಯಿಸಿ, ಒಬ್ಬೊಬ್ಬರಿಗಿರುವ ಮೆದುಳ ಸ್ವಾರ್ಥದ ಉಪಯೋಗದಿಂದ ಇಡೀ ಮಂದೆಗೆ ಹಾಯಿಸಿ, ಹೊಟ್ಟೆ ಬಟ್ಟೆಗೊಗ್ಗದಂತ ಕಲೆಯ ಕರ್ಮ ಕಿಳಿಯದಂತೆ, ಹೊಟ್ಟೆ ಬಟ್ಟೆಗೊಗ್ಗದಂತ ಕಲೆಯ ಕರ್ಮ ಕಿಳಿಯದಂತೆ, ತಲೆಬೆಲೆಯ ಸುಧಾರಿಸಿ, ಬಿಳಿ ಕಪ್ಪಿನ ದ್ವಂದ್ವಗಳಿಗೆ ಮಾಡಿಸಿ ಸಮಜಾಯಿಸಿ, ಬಿಳಿ ಕಪ್ಪಿನ ದ್ವಂದ್ವಗಳಿಗೆ ಮಾಡಿಸಿ ಸಮಜಾಯಿಸಿ, ನಮ್ಮ ಮೆದುಳು ಶುದ್ಧಿಯಾಗಿ ಬುದ್ಧಿ ನಿರ್ಬುದ್ಧಿಯಾಗಿ, ಕೆಂಬಣ್ಣ ವನೊಂದೇ ಪೂಸಿ, ಅದರ ಬಾಲ ಇದು ಮತ್ತೆ ಇದರ ಬಾಲ ಅದು ಮೂಸಿ, ನಡೆವ ನಮ್ಮೊಳಲ್ಲಿ ಬಿರುಕು. ಕುರಿಗಳು ಸಾರ್ ಕುರಿಗಳು, ನಾವು ಕುರಿಗಳು ಸಾರ್ ಕುರಿಗಳು. ನಮ್ಮ ಕಾಯುವ ಕುರುಬರು. ಪುಟುಗೋಸಿಯ ಮೊನ್ನೆ ತಾನೆ ಕಿತ್ತು ಪಂಚೆ ಉಟ್ಟವರು, ಶಾನುಭೋಗ ಗೀಚಿದ್ದಕ್ಕೆ ಹೆಬ್ಬೆಟ್ಟನ್ನು ಒತ್ತುವವರು, ಶಾನುಭೋಗ ಗೀಚಿದ್ದಕ್ಕೆ ಹೆಬ್ಬೆಟ್ಟನ್ನು ಒತ್ತುವವರು, ಜಮಾಬಂದಿ ಗಮಾಲ್ದಾರ ಬರಲು ನಮ್ಮಳೊಬ್ಬನನ್ನ ಮೆಚ್ಚಿ ಮಸೆದ ಮಚ್ಚ ಹಿರಿದು ಕಚಕ್ಕೆಂದು ಕೊಚ್ಚಿ ಕತ್ತ ಬಿರಿಯಾನಿಯ ಮೆಹರುಬಾನಿಯ ಬಿರಿಯಾನಿಯ ಮೆಹರುಬಾನಿ ಮಾಡಿ ಕೈಯ ಜೋಡಿಸುತ್ತಾ ಕಿಸೆಗೆ ಹಸಿರು ನೋಟ ತುರುಕಿ ನುಡಿಗೆ ಬೆಣ್ಣೆ ಹಚ್ಚುವವರು. ಬಿಸಿಲಲ್ಲಿ ನಮ್ಮ ದೂಡಿ ಮರದಡಿಯಲ್ಲಿ ತಾವು ಕೂತು, ಬಿಸಿಲಲ್ಲಿ ನಮ್ಮ ದೂಡಿ ಮರದಡಿಯಲ್ಲಿ ತಾವು ಕೂತು ಮಾತು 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 ಮಾತಿನ ಗೈರತ್ತಿನಲ್ಲೇ ಕರಾಮತ್ತು ನಡೆಸುವವರು. ಮಾತಿನ ಗೈರತ್ತಿನಲ್ಲೇ ಕರಾಮತ್ತು ನಡೆಸುವವರು ನಮ್ಮ ಕಾಯುವ ಕುರುಬರು, ನಮ್ಮ ಕಾಯುವ ಕುರುಬರು. ನಮ್ಮ ಮೈಯ ತುಪ್ಪಟವ ರವಸ್ತು ಬಿಡದ ಹಾಗೆ ಸವರಿ ಕಂಬಳಿಗಳ ನೇಯುವಂಥ ಯೋಜನೆಗಳ ಹಾಕುವವರು. ಮಾರಮ್ಮನ ಮುಡಿಗೆ ಕೆಂಪು ದಾಸವಾಳ ಆಯುವವರು. ಬೆಟ್ಟ ದಾಟಿ ಕಿರುಬ ನುಗ್ಗು ನಮ್ಮೊಳಿಬ್ಬರನ್ನು ಮುಗಿಸಿ ನಾವು ಬ್ಯಾ ಬ್ಯಾ ಎಂದು ಬಾಯಿ ಬಾಯಿ ಬಡಿದುಕೊಂಡು ಬೊಬ್ಬೆ ಹಾಕಿದರು. ಚಕಾಬಾರ ಆಟದಲ್ಲೇ ಮಗ್ನರು ಇವರೆಲ್ಲರೂ ನಮ್ಮ ಕಾಯುವ ಗೊಲ್ಲರು, ನಮ್ಮ ಕಾಯುವ ಗೊಲ್ಲರು. ದೊಡ್ಡಿಯಲ್ಲಿ ಕೂಡಿ ಹಾಕಿ ನಿಲ್ಲಲಿಲ್ಲ ಕೂರಲಿಲ್ಲ, ಎದ್ದರೆ ಸರಿದಾಡಲಿಲ್ಲ, ಬಿದ್ದರೆ ಹರಿದಾಡಲಿಲ್ಲ. ದೀಪದ ದೌಲತ್ತು ಇಲ್ಲ, ಗಾಳಿಯ ಗಮ್ಮತ್ತು ಇಲ್ಲ. ಕಿಂಡಿಯಲ್ಲಿ ತೆವಳಿ ಬಂದ ಗಾಳಿ ಕೂಡ ನಮ್ಮದೇನೆ. ನಮ್ಮ ಮಂದೆ ಕುರಿಯ ಸುಲಿದು ಆಚೆ ಅಲ್ಲಿ ಉಪ್ಪು ಸವರಿ ಒಣಗಲಿಟ್ಟ ಹಸಿ ತೊಗಲಿನ ಬಿಸಿ ಬಿಸಿ ಹಬೆ ವಾಸನೆ ಇರಿಯುತ್ತಿಹುದು ಮೂಗನೆ. ಒಣಗಲಿಟ್ಟ ಹಸಿ ತೊಗಲಿನ ಬಿಸಿ ಬಿಸಿ ಹಬೆ ವಾಸನೆ ಇರಿಯುತ್ತಿಹುದು ಮೂಗನೆ. ಕೊಬ್ಬಿರುವಿ ಮಬ್ಬಿನಲ್ಲಿ ಮೈನಾತದ ಗಬ್ಬಿನಲ್ಲಿ, ಕೊಬ್ಬಿರುವಿ ಮಬ್ಬಿನಲ್ಲಿ ಮೈನಾತದ ಗಬ್ಬಿನಲ್ಲಿ. ಇದರ ಉಸಿರು ಅದು ಮತ್ತೆ ಅದರ ಉಸಿರು ಇದು. ಮೂಸಿ ಹೇಸಿದರೂ ನಿಭಾಯಿಸಿ ತಾಳ್ಮೆಯನ್ನೇ ದಬಾಯಿಸಿ ನಮ್ಮ ನಾವೇ ಅಂದುಕೊಂಡೋ ಉಗುಳು ನುಂಗಿ ನೊಂದುಕೊಂಡೋ ನಂಬಿಕೊಂಡು ಏಗುತ್ತಿರುವ ನಾವು ನೀವು ಇಡೀ ಹಿಂಡು ಕುರಿಗಳು ಸಾರ್ ಕುರಿಗಳು, ಕುರಿಗಳು ಸಾರ್ ಕುರಿಗಳು. ತಳ ಊರಿದ ಕುರುಬ ಕಟುಕನಾದ ಅವನ ಮಚ್ಚೋ ಆಹಾ ಏನು ಜಳಪು, ಏನು ಹೊಳಪು, ಏನು ಜಾದು, ಏನು ಮೋಹ. ಆ ಹೊಳಪಿಗೆ ದಂಗಾಗಿ ಕಣ್ಣಿಗದೆ ರಂಗಾಗಿ, ಆ ಹೊಳಪಿಗೆ ದಂಗಾಗಿ ಕಣ್ಣಿಗದೆ ರಂಗಾಗಿ ಒಳಗೊಳಗೆ ಜಂಗಾಗಿ ಕಣ್ಣು ಕುಕ್ಕಿ ಸೊಕ್ಕಿರುವ ಹೋಗಿ ಹೋಗಿ ನೆಕ್ಕಿರುವ, ಕಣ್ಣು ಕುಕ್ಕಿ ಸೊಕ್ಕಿರುವ ಹೋಗಿ ಹೋಗಿ ನೆಕ್ಕಿರುವ ಕತ್ತನದಕ್ಕೆ ತಿಕ್ಕುತ್ತಿರುವ, ಕತ್ತನದಕ್ಕೆ ತಿಕ್ಕಿರುವ ನಾವು ನೀವು ಅವರು ಇವರು ಕುರಿಗಳು ಸಾರ್ ಕುರಿಗಳು, ಕುರಿಗಳು ಸಾರ್ ಕುರಿಗಳು. ಮಚ್ಚಿನ ಆ ಮೆಚ್ಚಿನಲ್ಲಿ ಅದರಾಳದ ಕಿಚ್ಚಿನಲ್ಲಿ, ಮಚ್ಚಿನ ಆ ಮೆಚ್ಚಿನಲ್ಲಿ ಅದರಾಳದ ಕಿಚ್ಚಿನಲ್ಲಿ ಮನೆ ಮಾಡಿವೆ ಹುಚ್ಚಿನಲ್ಲಿ ನಮ್ಮೆಲ್ಲರ ಗುರಿಗಳು ಕುರಿಗಳು ಸಾರ್ ಕುರಿಗಳು, ಕುರಿಗಳು ಸಾರ್ ಕುರಿಗಳು.